ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ಯೇಸುವನ್ನು ತಿರಸ್ಕರಿಸುವುದಕ್ಕೆ ಕಾರಣಗಳೇನೆಂಬುದನ್ನು ನಾವು ನೋಡಿಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಅನೇಕ ಜನರು ಯೇಸುವನ್ನ ತಮ್ಮ ಹೃದಯದ ಒಂದು ಆಲೋಚನೆಗಳಂತೆ ನಡೆಯುತ್ತಾ ತಮ್ಮದೇ ಆದಂಥ ಸ್ವಾರ್ಥಮಯವಾಗಿರುವಂಥ ಸಂಗತಿಗಳನ್ನು ಅವರು ಬಳಕೆ ಮಾಡುವುದರಿಂದ ಅವರು ಕರ್ತನನ್ನು ತಿರಸ್ಕಾರ ಮಾಡ್ತಾರೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಯೆರೆಮೀಯ 2ನೇ ಅಧ್ಯಾಯದ 13ನೇ ವಚನದಲ್ಲಿ, ನನ್ನ ಜನರು ಎರಡು ಅಪರಾಧಗಳನ್ನು ಮಾಡಿದ್ದಾರೆ, ಜೀವ ಜಲವಾದ ಬುಗ್ಗೆಯಾದ ನನ್ನನ್ನು ಬಿಟ್ಟಿದ್ದಾರೆ, ತಮಗೋಸ್ಕರ ತೊಟ್ಟಿಗಳನ್ನು, ನೀರಿಲ್ಲದ ಬಿರಿದ ತೊಟ್ಟಿಗಳನ್ನು ಕೊರೆದುಕೊಂಡಿದ್ದಾರೆ. ನೋಡ್ರಿ, ಅನೇಕ ಜನರು ತಮ್ಮದೇ ಆದಂಥ ಆಲೋಚನೆಗಳಿಗೆ ಒಳಪಟ್ಟು ದೇವರ ಮಾರ್ಗವನ್ನು ತಿರಸ್ಕಾರ ಮಾಡ್ತಾರೆ ಎಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವ ಜನರೇ, ಎಷ್ಟೋ ಸಂದರ್ಭ ನಮ್ಮಲ್ಲಿ ಇರುವಂಥ ಹಿಂಜಾರುವಿಕೆ ವಿಷಯದಲ್ಲಿ ನಾವು ಅನೇಕ ಸಂಗತಿಗಳಲ್ಲಿ ಆಲೋಚನೆ ಮಾಡುವುದೇನೇ ಇಲ್ಲ ಪ್ರಿಯರೇ. ದೇವರಿಗೆ ಅದು ಬಹಳಷ್ಟು ಅಸಹ್ಯ ಎಂಬುದಾಗಿ ಬರೆಯಲ್ಪಟ್ಟಿದೆ. ಇಬ್ರಿಯರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯದ 38ನೇ ವಚನದಲ್ಲಿ, ನನ್ನವನಾಗಿರುವ ನೀತಿವಂತನು ನಂಬಿಕೆಯಿಂದಲೇ ಬದುಕ್ತಾನೆ, ಅವನು ಹಿಂದೆಗೆದರೆ ಅವನಲ್ಲಿ ನನಗೆ ಸಂತೋಷವಿರುವುದಿಲ್ಲ. ಪ್ರಿಯರೇ, ಎಷ್ಟೋ ದೇವ್ರ ಮಕ್ಕಳು ಹಿಂಜಾರುವಂಥ ಕಾರಣ ಏನಂದ್ರೆ ಅವ್ರ ಹೃದಯದಲ್ಲಿ ತುಂಬಿಕೊಂಡಿರುವಂಥ ಅಸಹ್ಯವಾದ ವ್ಯಕ್ತಿತ್ವ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಯಾಕಂದ್ರೆ ಹೃದಯದಲ್ಲಿ ಅವರು ತಪ್ಪಾಗಿ ನಿರ್ಣಯಗಳನ್ನು, ತಪ್ಪಾದ ವ್ಯಕ್ತಿತ್ವಗಳಿಂದ ತುಂಬಲ್ಪಟ್ಟಾಗ ಅವರು ದೇವರನ್ನ ಅಲಕ್ಷ್ಯ ಮಾಡ್ತಾರೆ ಎಂಬುದಾಗಿ ನಾವು ಅನೇಕ ವಾಕ್ಯಗಳ ಮೂಲಕವಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಅದಕ್ಕಾಗಿ ನಮ್ಮ ಹೃದಯದಲ್ಲಿ ಏನು ತುಂಬಿದೆಯೋ ಅದೇ ನಮ್ಮ ಜೀವಿತವಾಗಿರ್ತದೆ. ಅದಕ್ಕಾಗಿ ನಾವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಮಾರ್ಕನ ಬರೆಸುವಾರ್ತೆ 7ನೇ ಅಧ್ಯಾಯದ 21ನೇ ವಚನ, ಒಳಗಿಂದ ಅಂದರೆ ಮನುಷ್ಯನ ಮನಸ್ಸಿನೊಳಗಿಂದ ಸೂಳೆಗಾರಿಕೆ, ಕಳ್ಳತನ, ಕೊಲೆ, ಹಾದರ, ದ್ರವ್ಯಾಶೆ, ಕೆಡುಕುತನ, ಮೋಸ, ಬಂಡುತನ, ಹೊಟ್ಟೆ ಕಿಚ್ಚು, ಬೈಗಳು, ಸೊಕ್ಕು, ಬುದ್ಧಿಗೇಡಿತನ ಇವೇ ಮೊದಲಾದ ಕೆಟ್ಟ ಆಲೋಚನೆಗಳು ಹೊರಡ್ತವೆ. ಈ ಕೆಟ್ಟ ಆಲೋಚನೆಗಳ ನಿಮಿತ್ತ ಅವ್ರು ದೇವರನ್ನ ಅಲಕ್ಷ್ಯ ಮಾಡ್ತಾರೆ ಎಂಬುದಾಗಿ ನಾವು ನೋಡ್ಕೋತೇವೆ. ಯೋಬ ಅಲ್ಲಿ 21ನೇ ಅಧ್ಯಾಯದ 14-15ನೇ ವಚನದಲ್ಲಿ ಬಹಳ ಕಠಿಣವಾಗಿ, ಆದರೆ ಇವರೇ ದೇವರನ್ನ ಕುರಿತು ನಮ್ಮಿಂದ ತೊಲಗಿ ಹೋಗು, ನಿನ್ನ ಮಾರ್ಗಗಳ ತಿಳುವಳಿಕೆಯೇ ನನಗೆ ಬೇಡ ಎಂದು ಆ ಸರ್ವಶಕ್ತನು ಎಷ್ಟರವನು, ಆತನನ್ನು ನಾವು ಯಾಕೆ ಸೇವಿಸಬೇಕು ಎಂಬುದಾಗಿ ಕೆಲವರು ಹೇಳ್ತಾರೆ. ಅವರನ್ನ ದೇವರು ಅಷ್ಟು ಅಭಿವೃದ್ಧಿಪಡಿಸಿದ್ರು, ನಮ್ಮಿಂದ ತೊಲಗಿ ಹೋಗು ಎಂಬುದಾಗಿ ಕರ್ತನನ್ನು ಹೇಳ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರಿಯ ನನ್ನ ದೇವಜನರೇ, ನಾವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ನಮ್ಮ ಮನುಷ್ಯ ಬುದ್ಧಿ ಅದು ದೇವರಿಂದ ದೂರ ಹೋಗುವುದಕ್ಕೆ ಯಾವಾಗಲೂ ಪ್ರಯತ್ನ ಮಾಡ್ತಾ ಇರ್ತದೆ ಮತ್ತು ಲೋಕದ ಸಂಗತಿಗಳನ್ನು ಆವರಿಸಿಕೊಳ್ಳುವುದಕ್ಕೆ ಬಹಳಷ್ಟು ಮನಸ್ಸುಳ್ಳವರಾಗಿರ್ತೇವೆ. ಸೊ ನಾವು ನಮ್ಮ ಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ನಮ್ಮ ಹೃದಯವನ್ನು ನಾವು ದೇವರ ಕಡೆಗೆ ತಿರುಗಿಸಿ ಕರ್ತನಿಗೆ ಯೋಗ್ಯವಾಗಿ ಜೀವಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.